D Boss ಅಭಿನಯದ the devil Chitra December 11ರಂದು ರಾಜ್ಯಾದ್ಯಂತ ಬಿಡುಗಡೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತಪ್ಪದೇ ವೀಕ್ಷಿಸಿ.
ಹಾವೇರಿ ಜಿಲ್ಲೆಯ ಹಾನಗಲ್ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದೆ. 9 ದಿನಗಳಲ್ಲಿ 34 ಜನರ ಮೇಲೆ ಬೀದಿ ನಾಯಿಗಳಿಂದ ಡೆಡ್ಲಿ ಅಟ್ಯಾಕ್ ಮಾಡಿದ್ದು, ಈಗ ಕೆಲವರ ಸ್ಥಿತಿ ಚಿಂತಾಜನಕವಾಗಿದೆ. ನಿನ್ನೆ ಒಂದೇ ದಿನ ನಾಲ್ವರ ಮೇಲೆ ನಾಯಿಗಳು ಅಟ್ಯಾಕ್ ಮಾಡಿವೆ. ಶಾಲೆಗೆ ಹೋಗ್ತಾ ಇದ್ದಂತಹ ಮಗುವಿನ ಮೇಲೂ ಕೂಡ ಏಕಾಏಕಿ ದಾಳಿ ಮಾಡಿವೆ. ಕೈಕಾಲು ಮುಖವನ್ನ ಕಚ್ಚಿ ಮನ ಬಂದಂತೆ ಎಳೆದಾಡಿದ್ದು ಬಾಲಕನ ಸ್ಥಿತಿ ಗಂಭೀರವಾಗಿದೆ. ಸದ್ಯ ಎಲ್ಲಾ ಗಾಯಾಳುಗಳಿಗೆ ಹಾನಗಲ್ ಮತ್ತು ಹುಬ್ಬಳ್ಳಿಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ಇದ್ದು ಇದೇ ಆವರಣದಲ್ಲಿ ಆಗಿದ್ದೇ ಅನಾಹುತ ಸರ್. ಒಂದು 6 ವರ್ಷದ ಬಾಲಕ ಆ ಅಂಗಡಿಗೋಸ್ಕರ ಬಾಲಕ ಬಂದಿದ್ದ. ಆ ನಾಯಿ ಬಂದು ಕಚ್ಚಿದ್ದು ನೋಡಿದರೆ ಒಂಥರ ಮೈ ಜುಮ್ ಅನ್ನುತ್ತೆ. ಈ ಥರ ವ್ಯವಸ್ಥೆ ನಮ್ಮ ಈ ಹಾನಗಲ್ ಮಹಾನಗರ, ಈ ಹಾನಗಲ್ ಪುರಸಭೆ ಕಾರ್ಯಾಲಯದಲ್ಲಿ ನಾವು ಇದಕ್ಕಿಂತ ಮುಂಚೆನೂ ನಾವು ತಿಳಿಸಿದ್ದೇವೆ. ಇಲ್ಲಿ ರಾತ್ರಿ ಬಂದು ಡ್ರಿಂಕ್ ಮಾಡ್ತಾರೆ, ಅದು ಮಾಡ್ತಾರೆ, ಈ ಆವರಣದಲ್ಲಿ ಯಾರೂ ಇರಂಗಿಲ್ಲ, ಆಮೇಲೆ ಇಲ್ಲಿ ಯಾರೂ ಒಬ್ಬರು ಅಡ್ಡಾಡಂಗಿಲ್ಲ, ಆ ಥರ ವ್ಯವಸ್ಥೆ ಇದೆ. ಈಗ ಸಮಸ್ಯೆ ಬರ್ತಾ ಬರ್ತಾ ಈಗ ನಾಯಿಗೆ ಬಂದಿದೆ. ಮನುಷ್ಯರಿಗೆ ಒಂದು ನಮೂನಿ ಇದು ಬೇರೆ ಯಾವುದೇ ಪ್ರಾಣಿಗೆ ತಿನ್ನೋಂಗೆ ಹಾಗೆ ಜನಗಳಿಗೆ, ಆ ಮಕ್ಕಳಿಗೆ ಹಿಂಸಾಚಾರ ಆಗ್ತಾ ಇದೆ. ನಿನ್ನೆ ಕೂಡ ಇದು ಅನಾಹುತ ನಡೆದಿದೆ. ಇದಕ್ಕೋಸ್ಕರ ನಾವು ತಹಸೀಲ್ದಾರ್ಗೂ ಇನ್ಫಾರ್ಮೇಷನ್ ಮಾಡಿದ್ದೇವೆ ಸರ್. ಇದರ ಬಗ್ಗೆ ಯಾರೂ ಅದ್ರ ಬಗ್ಗೆ ಇದು ವಹಿಸ್ತಾ ಇಲ್ಲ. ಈ ಅನಾಹುತ ಆಗಿದ್ದು ಬೇರೆ ಬೇರೆ ಜಿಲ್ಲೆದಿಂದ ಬಂದಂಥ ವ್ಯಕ್ತಿ ಆ ಮಗ. ಬಟ್ ನಮ್ಮ ಹಾನಗಲ್ ತಾಲೂಕಿನ ಯಾರದೇ ಆ ವ್ಯಕ್ತಿಯ ಮಗ ಆಗದಿದ್ದರೆ ಇದಕ್ಕೆ ಭಾಳ ಇದು ಆಗ್ತಿತ್ತು. ಈ ಥರ ಆಗಿಲ್ಲ. ಅವರು ನಾವು ಅಲ್ಲಿಗೆ ಲೆಟ್ರು ಕೊಟ್ಟಿದ್ದೇವೆ. ಆಮೇಲೆ ಪುರಸಭೆ ಕಾರ್ಯಾಲಯಕ್ಕೆ ಇವತ್ತು ಹೋಗಿ ಲೆಟ್ರ್ ಕೊಟ್ಟಿದ್ದೇವೆ. ಅವರು ಯಾರು, ಅವರು ಸಿಬ್ಬಂದಿ ವರ್ಗ ಆಗಲಿ, ಅವರು ಯಾರು ಕೆಲಸಗಾರ ಆಗಲಿ, ಬಂದು ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡಬೇಕು, ಅದ್ರ ಬಗ್ಗೆ ತನಿಖೆ ಮಾಡಬೇಕು, ಎಲ್ಲಿ ಹೋಗಿದೆ, ಏನಾಗಿದೆ ಅಂತ ಮಾಡಬೇಕು. ಯಾವುದು ವಿಚಾರ ಇಲ್ಲ ಸರ್. ಇಲ್ಲಿ ಈ ಥರ ಬೇಬಿಟ್ಟು ಈ ಥರ ದುರ್ವ್ಯವಸ್ಥೆ ಅವ್ರದ್ದು ಮಹಾನಗರ ಇದು ನಮ್ಮ ಪುರಸಭೆ ಕಾರ್ಯಾಲಯ ಹಾನಗಲ್ದಾಗಿದೆ. ಅದಕ್ಕೋಸ್ಕರ ನಮ್ಮಿಂದ ಒಂದು ರಿಕ್ವೆಸ್ಟ್ ಏನಂದರೆ, ಆ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು, ಆ ಮಕ್ಕಳಿಗೆ ಹಿತರಕ್ಷಣೆಗಾಗಿ ಇವರು ಕಾಪಾಡಬೇಕಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾನಗಲ್ ಪಟ್ಟಣದಲ್ಲಿ ಸುಮಾರು 400ಕ್ಕೂ ಹೆಚ್ಚು ಬೀದಿ ನಾಯಿಗಳು ಇವೆ. ಬೀದಿ ನಾಯಿಗಳಿಗೆ ಕಡಿವಾಣ ಹಾಕುವಲ್ಲಿ ಪುರಸಭೆ ಅಧಿಕಾರಿಗಳು ವಿಫಲವಾಗಿದ್ದು, ಮಾಹಿತಿ ಇದ್ರೂ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ ಜನಸಾಮಾನ್ಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಏನಾಗೈತಿ, ಈ ಚಿಕನ್ ಅಂಗಡಿಯವರು ಅದಾರಲ್ಲ, ಆ ಚಿಕನ್ ಅಂಗಡಿಯವರು ಏನು ಮಾಡ್ತಾರೆ, ಎಲ್ಲಿ ಬೇಕಾದ್ರೆ ತೊಗೊಂಬಂದು ಅದು ವೇಸ್ಟೇಜ್ ಏನೈತಲ್ಲ ಎಲ್ಲಿ ಬೇಕಾದ್ರೆ ಒಗಿತಾರೆ. ಅದು ವೇಸ್ಟೇಜ್ ತಿನ್ನಾಕ ನಾಯಿಗಳನ್ನು ಇದನ್ನು ತಿಂತಾವು. ಅದನ್ನು ತಿನ್ಕೊಂಡು ಅದನ್ನು ಮಜಾ ಹತ್ಬಿಟ್ಟದ, ಅದಕ್ಕೆ ಬಾಯಿಗೆ ರಕ್ತ ಹತ್ಬಿಟ್ಟೈತಿ. ಅದನ್ನೇನು ಮಾಡುತ್ತೆ, ಅದನ್ನು ನೋಡಿ ಈ ಮನುಷ್ಯರ್ಗೆ ಬೆನ್ನತ್ತಾವು. ಇದಕ್ಕೆ ಪುರಸಭೆದವರು ಅದು ಗಮನ ಹರಿಸಿ ಅದರ ಬಗ್ಗೆ ಪರಿಶೀಲಿಸಿ ಆ ಟೀಮನ್ನು ಕರೆಸಿ ನಾಯಿ ಹಿಡಿದು ಏನಾಗ್ತೈತಿ, ರಾತ್ರಿ ಹೊತ್ತಿಗೆ ಅವ್ರಿಗೆ ನಾಯಿ ಸಿಗ್ತಾವೆ. ಎಲ್ಲಿ ಬೇಕಾದ್ರೂ ಎಲ್ಲಿ ಇರಂಗಿಲ್ಲ ಅವು, ಎಲ್ಲಿ ಒಂದು ಕಡೆ ಟೀಮ್ ಮಾಡ್ಕೊಂಡು ಅಲ್ಲೇ ಇರ್ತಾವೆ. ಅಲ್ಲಿ ಆ ಹೊತ್ನಾಗ ಇವ್ರು ರಾತ್ರಿಗೆ ಹೋಗಿ ಹಿಡಿದ್ರೆ ಅದನ್ನ ಎಲ್ಲನೂ ಹಿಡಿದು ಇವ್ರು ಕೈವಾಡ ಹಾಕಿ ಒಂದು ಹಾನಗಲ್ಲ ನಾಯಿ ಮುಕ್ತ ಹಾನಗಲ್ ಮಾಡ್ಬೋದು. ಆಮೇಲೆ ನೋಡಿರಿ, ಇಲ್ಲಿ ಸ್ಕೂಲ್ ಇದೆ, ಇಲ್ಲಿ ಅಲ್ಲಸ್ನ ಸ್ಕೂಲ್ ಇದೆ, ಈ ಮಕ್ಕಳು ಅಡ್ಡಾಡ್ತಾವೆ, ಮಧ್ಯಾಹ್ನ ಅಡ್ಡಾಡ್ತಾವೆ. ಏನರ ಕಚ್ಚಿರೋದಕ್ಕೆ ಜವಾಬ್ದಾರಿ ಯಾರು? ಪ್ರಿನ್ಸಿಪಾಲು, ಆ ಪೋಷಕರು ಪಾಪ ಇವರು ಸರ್ಗ್ ಮ್ಯಾಗ ಹಾಕ್ತಾರೆ, ನಿಮ್ಗೆ ಕಳ್ಸಿದ್ವಿ ಅಂತೇಳಿ. ಆಮೇಲೆ ಇಲ್ಲಿ ನಾಯಿಗಳನ್ನು ಕಚ್ಚಿರ್ತಾರೆ. ನಾಯಿಗಳನ್ನು ಯಾರ್ದು ಏನು ಯಾವ ಮಾಲಕ ಏನು ನಮ್ಗೆ ಗೊತ್ತಾಗಲ್ಲ ಸರ್. ಏನು ನಾವು ಎಷ್ಟು ಸಲ ಫೋನ್ ಮಾಡಿದರು ಪುರಸಭೆಗೆ ಹೇಳಿದರು ಅವರು, ಇಲ್ಲರಿ ಸರ್ ನಾವು ಕಳಿಸ್ತಾ ಇದ್ದೀನಿ, ಟೀಮ್ ಕಳ್ಸಾಕ್ತೀವಿ, ಅವ್ರು ಯಾರು ಎಲ್ಲಿಂದ ಬರತ್ತಾ ಇದ್ದಾರೆ, ಅವ್ರು ಹಿಡಿಯೋರು ಬರ್ತಾರಂತ ಇದನ್ನು ಮುಂದೆ ನಮ್ಗೆ ಉತ್ತರ ಕೊಡತ್ತಾರೆ. ಬಟ್ ಇನ್ನೂ ಮಟ್ಟ ನಾಯಿಗಳನ್ನು ಹಿಡಿದಿಲ್ಲ ಸರ್. ಆಮೇಲೆ ಹಂದಿಗಳನ್ನು ಯಾವ ಸಣ್ಣ ಸಣ್ಣ ಹಂದಿ ಅವು ನಾಯಿಗಳನ್ನು ತೊಗೊಂಡು ಹೋಗಿ ಅದಕ್ಕೆ ಬಾಯಿಗೆ ರಕ್ತ ಹತ್ತಿಬಿಟ್ಟೈತಿ. ಅದನ್ನು ಏನಾಯ್ತು, ಹಂದಿಗಳನ್ನು ಬಿಟ್ಟು ಈಗ ಮನುಷ್ಯರು ಚಾಲೂ ಮಾಡ್ಯಾವು ಸರ್. ಇದರ ಮುಂಚಿತವಾಗಿಯೂ ಪುರಸಭೆಗೆ ಹೇಳಿದ್ವಿ, ಬಟ್ ಅವರು ಯಾವ್ದೋ ಟೀಮ್ ಕಳಿಸಿ ಹಿಡಿದಿದ್ರು, ನಾಯಿನೋ ಹಂದಿನೋ ಹಿಡಿದಿದ್ರು ಅವರು. ಈಗ ಮತ್ತೆ ಅದನ್ನು ಚಾಲೂ ಆಗೈತಿ. ಅದಕ್ಕಾಗಿ ದಯಮಾಡಿ ನಿನ್ನೆ ನಾವು ಪುರಸಭೆ ಇವ್ರಿಗೆ ಅಧಿಕಾರಿಗಳು ಫೋನ್ ಮಾಡಿದ್ದೆ, ಅವ್ರು ಆರಾಮಿಲ್ಲ ಅನ್ನೋ ಸಲುವಾಗಿ ಪಾಪ ರಾತ್ರಿಗೆ ಮನ್ಯಾಗಿದ್ದರು. ಮತ್ತು ನಾನು ಇಲ್ರಿ ಟೀಮ್ ಕರೆಸಿ ಅದನ್ನು ನಾ ಹಿಡಿತೀನಿ ಅಂತ ವ್ಯವಸ್ಥೆ ಮಾಡಿದರು. ಬಟ್ ಇನ್ನೂ ಮಟ್ಟ ನಾಯಿ ಕಚ್ಚಿದ್ದು ಇನ್ನೂ ನಮ್ಮ ಮಟ್ಟ ನಾಯಿ ಸಿಗಲಿಲ್ಲ. ಅದು ಏನು ಸರ್, ಅದು ಪುರಸಭೆದವರು ಹೆಚ್ಚು ಅಧಿಕಾರಿಗಳು ಅದನ್ನು ಗಮನ ತಗೋಬೇಕಾಗಿತ್ತು. ಅವ್ರಿಗೆ ಏನು ಪ್ರೆಷರ್ ಇದೆ, ಏನು ಗೊತ್ತಾಗಿದೆ ನಮ್ಗೆ ಗೊತ್ತಿಲ್ಲ.
ಬೀದಿ ನಾಯಿಗಳ ಹಾವಳಿ ಬಗ್ಗೆ ಕೇಳಿದ್ರೆ ಅಧಿಕಾರಿಗಳು ಹೇಳೋದೇ ಬೇರೆ. ಟೆಂಡರ್ ಪ್ರತಿಕ್ರಿಯೆ ನೆಪವೊಡ್ಡಿ ಬೀದಿ ನಾಯಿ ಹಿಡಿಯುವಲ್ಲಿ ವಿಳಂಬ ಧೋರಣೆಯನ್ನ ಅನುಸರಿಸುತ್ತಿದ್ದಾರೆ.
ನಂತರ ಅದಕ್ಕೆ ಅನಿಮಲ್ ಬರ್ತ್ ಕಂಟ್ರೋಲ್ ಮಾಡಲಿಕ್ಕೆ ಅಂತ ನಾವು ಟೆಂಡ್ರನ್ನು ಕಾಲ್ ಮಾಡಿದ್ವಿ. ಈಗ ವರ್ಕ್ ಆರ್ಡರ್ ಇಶ್ಯೂ ಹಂತದಲ್ಲಿ ಇದೆ ಟೆಂಡ್ರ್. ಅದಾದ ಮೇಲೆ ನಾವು ಈ ಹಿಂದೆನೂ ರೇಬೀಸ್ ಇಂಜೆಕ್ಷನ್ಸನ್ನು ಮಾಡಿದ್ದೀವಿ. ಯಾವುದು ಸ್ಟ್ರೀಟ್ ಡಾಗ್ಸಿಗೆ 100 ಡಾಗ್ಸಿಗೆ ರೇಬೀಸ್ ಇಂಜೆಕ್ಷನ್ಸನ್ನು ವೆಟರ್ನರಿ ಇಲಾಖೆಯವರ ಸಹಯೋಗದಲ್ಲಿ ಮಾಡಿದ್ದೀವಿ. ಇದು ಬ್ರೀಡಿಂಗ್ ಸೀಸನ್ ಅಂತ ಕರೀತಾರೆ. ಈ ಒಂದು ಸಮಯದಲ್ಲಿ ಸ್ವಲ್ಪ ನಾಯಿಗಳು ಈ ಸಮಯದಲ್ಲಿ ಸ್ವಲ್ಪ ಆರೋಗೆಂಟ್ ಆಗೋದು ಜಾಸ್ತಿ. ಸ್ವಲ್ಪ ಸಾರ್ವಜನಿಕರು ಸ್ವಲ್ಪ ಅವೇರ್ನೆಸ್ ಆಗಿ ಇರಬೇಕು ಅಂತ ನಮ್ಮದೊಂದು ಕಳಕಳಿಯ ಮನವಿಯೂ ಇದೆ. ಬಟ್ ಇದು ದುರ್ಘಟನೆಗಳು ಆಗ್ತಾ ಇರೋದು ನೋಡಿದ್ರೆ ನಮಗೂ ಭಾಳ ಬೇಸರ ಆಗ್ತಾಯಿದೆ. ನಮ್ಮಲ್ಲಿ 350 to 400 ಇದೆ. ಈಗ ಅದರಲ್ಲಿ ನಾವು ಆ್ಯನ್ಯುವಲಿ ಒಂದು 50 to 60 ಮಾಡ್ಬೇಕಂತಿದೆ. ಬಟ್ ಆದರೆ ನಾವು ಕ್ರಮ ಮಾಡ್ತಾಯಿದ್ದೀವಿ. ಆದರೂ ಅಲ್ಲ, ಹೇಳಿದ್ನಲ್ಲ, ಟೆಂಡ್ರ್ ಕಾಲ್ ಮಾಡಿದ್ವಿ.
ಮಾಡಿಲ್ಲ ಇವ್ರಿಗೆ ಯಾವುದು.
ಈ ವರ್ಕ್ ಆರ್ಡರ್ ಕೂಡ ಹಂತದಲ್ಲಿದೆ. ಏಜೆನ್ಸಿಯವರು ಇನ್ನೂ ಬಂದಿಲ್ಲ. ಅಲ್ಲ ಸರ್, ಏಜೆನ್ಸಿಯವರು ಇರೋದೇ ಕರ್ನಾಟಕದಲ್ಲಿ 2-3 ಏಜೆನ್ಸಿಯವರು ಇದ್ದಾರೆ. ಅವರಿಗೆ BBMP ಮತ್ತು ದೊಡ್ಡ ದೊಡ್ಡ ಕಾರ್ಪೊರೇಷನ್ಸಲ್ಲಿ, ತುಮಕೂರು ಅಂತ ಕಾರ್ಪೊರೇಷನ್ಸಲ್ಲಿ ಮಾತ್ರ ಮಾಡ್ತಾಯಿದ್ದಾರೆ. ಈಗ ಅವ್ರಿಗೂ ಸಹ ನಾವು ಕರೆಸ್ತಂದಿದ್ವಿ. ಈಗಾಗಲೇ ರೀಸೆಂಟ್ಲಿ ರಾಣೆಬೆನ್ನೂರು ಬ್ಯಾಡಗಿನಲ್ಲಿ ಮಾಡಿದ್ದಾರೆ, ಅದೇ ಥರ ನಾವು ಮಾಡ್ತಾಯಿದ್ವಿ ಈಗ.
ಹಾನಗಲ್ ಪಟ್ಟಣದ ಪುರಸಭಾ ವ್ಯಾಪ್ತಿಯಲ್ಲಿ ಘಟನೆಗಳು ನಡೆದಿವೆ. ಸ್ಕೂಲ್ ಮಕ್ಕಳು ಮತ್ತು ಮಹಿಳೆಯರ ಮೇಲೆ ಹೆಚ್ಚು ದಾಳಿಗಳು ನಡೆದಿವೆ.
4 ಕೇಸ್ಗಳಾಗಿದ್ದಾವೆ ಸರ್.
December 1ರಿಂದ ಡಿಸೆಂಬರ್ 9ರವರೆಗೆ. ಉಳ್ಕಿದ್ರೆಲ್ಲ ಸ್ಟೇಬಲ್ ಇದ್ದಾರೆ ಸರ್. ನಿನ್ನೆ ಒಂದು 5 ಕೇಸಸ್ಗಳಿದ್ವಲ್ಲ ಪ್ರಕರಣಗಳು, ಅದರಲ್ಲಿ 4 ಕೇಸು ಕೆಟಗರಿ 3 ಅಂತೀವಿ, ಅದು ಸಿವಿಯರಿಟಿ ಜಾಸ್ತಿ ಇತ್ತು. ಅದಕ್ಕೆ 4 ಪೇಷಂಟ್ನ KMC ಕಳಿಸಿದ್ವಿ. ಕೆಟಗರಿ 1 ಅಂದರೆ ಜಸ್ಟ್ ಲಿಕ್ಕಿಂಗು, ನೆಕ್ಕಿರುತ್ತೆ, ಸ್ವಲ್ಪ ಸ್ಕ್ರ್ಯಾಚ್ ಮಾರ್ಕ್ ಇರುತ್ತೆ, ಬ್ಲಡ್ ಬಂದಿರಲ್ಲ. ಕೆಟಗರಿ 2 ಅಲ್ಲಿ ಬ್ಲಡ್ಡು ಸ್ವಲ್ಪ ವೂಂಡು ಚಿಕ್ಕದಾಗಿ ಒಂದು 1 ಸೆಂಟಿಮೀಟ್ರ್ ಒಳಗಡೆ ಇರುತ್ತೆ. ಕೆಟಗರಿ 3 ಸೆಂಟಿಮೀಟ್ರ್ ಮೇಲೆ, ಆ ಥರ ಡಿವೈಡ್ ಮಾಡ್ತೀವಿ. ಕೆಟಗರಿ 3ಯಲ್ಲಿ ನಾವು ಇಮ್ಯುನೋಗ್ಲೋಬುಲಿನ್ ಅಂತ ಅಂತಿರುತ್ತೆ ಇಂಜೆಕ್ಷನ್, ಅಂದರೆ HRRG plus ERRG ಅಂತಂದು 2 ಕೆಟಗರಿ ಇರುತ್ತೆ. ಅದರಲ್ಲಿ 20 mg 20 ಇದ್ರ ವೇಟ್ ಪ್ರಕಾರ ಹಾಕ್ತೀವಿ. ಅದನ್ನು ಹಾಕಿದ್ರೆ ಏನು ಇದಾಗಲ್ಲ ಸರ್, ರಿಸ್ಕ್ ಏನಾಗಲ್ಲ. ಬಟ್ ಆದರೆ ಮಾರ್ಕ್ ಉಳಿಯುತ್ತೆ ಕೆಟಗರಿ 3ಯಲ್ಲಿ, ಯಾಕಂದರೆ ಅಲ್ಲಿ ಸ್ಟಿಚ್ ಹಾಕಕ್ಕೆ ಬರಲ್ಲ ಕೆಟಗರಿ 3ಯಲ್ಲಿ. ಅಂದರೆ ವೂಂಡನ್ನ ನಾವು ಹೀಲ್ ಮಾಡ್ತೀವಲ್ಲ, ಹೀಲ್ ಮಾಡೋ ಪ್ರೊಸೆಸ್ಸು ಸೆಕೆಂಡ್ರಿ ಇಂಟೆನ್ಷನಿಂದ ಹೀಲ್ ಆಗಬೇಕು. ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಪ್ರೆಗ್ನೆನ್ಸಿಯಲ್ಲಿಯೂ ನಾವು ಇದನ್ನು ಕೊಡ್ಬೋದು, ಇದನ್ನು ಇದೆಯಲ್ಲ ರೇಬೀಸ್ ವ್ಯಾಕ್ಸಿನ್ ಕೊಡ್ಬೋದು. ಆ ಥರ ಏನು ಡಿವೈಡ್ ಮಾಡಿಲ್ಲ ನಾವು. ನಮ್ಗೆ ಆ ಥರ ಬೇಕಂದರೆ ನಾವು ಡಿಟೇಲಾಗಿ ಹೇಳ್ಬೋದು. ನಮ್ಮ ಕ್ಯಾಶುಯಾಲಿಟಿಯಲ್ಲಿ ಎಷ್ಟು ಬಂದಿರುತ್ತಲ್ಲ ಆ ಥರ ಇದು ಮಾಡಿದ್ವಿ. ನಿನ್ನೆ ಒಂದು ಮಗು ಅಷ್ಟೇ, 8 ವರ್ಷದ ಮಗುಗೆ ಕಡ್ದಿರೋದು ಜಾಸ್ತಿ ಇತ್ತು. ಅದಕ್ಕೆ ಅದನ್ನು ಅವಳು ಮಗಳನ್ನು ರೆಫರ್ ಮಾಡಿದೆ. ಇಲ್ಲ ಅಂದರೆ ನಮ್ಮ ಮೊನ್ನೆ ಒಂದು 15 ಡೇಸ್ ಹಿಂದೆ ಸರ್ವೆ ಬಂದಿತ್ತು. ಪ್ರಿಮೈಸಸ್ಸಲ್ಲಿ ಯಾವಾದರೂ ನಾಯಿಗಳಿದ್ದರೆ ಅವನ್ನ ಇನ್ಫಾರ್ಮ್ ಮಾಡಬೇಕು. ನಮ್ಮ ಪ್ರಿಮೈಸಸ್ಸಲ್ಲಂತೂ ಯಾವಿಲ್ಲ, ಅವು ಹೊರಗಿನ ನಮ್ಗೆ ಸಂಬಂಧ ಬರಲ್ಲ. ಯಾಕಂದರೆ ನಾವು ಇದಕ್ಕೆ ಬರ್ತೀವಿ, ತಾಲೂಕು ಹಾಸ್ಪಿಟಲ್ ಸಂಬಂಧಕ್ಕಷ್ಟೇ, ತಾಲೂಕು ಹಾಸ್ಪಿಟಲ್ ಅಷ್ಟೇ. ಈಗ ಹೊರಗಡೆ ಇದು ಇರ್ತಾವಲ್ಲ, ಅವ್ರಿಗೆ ಬೇರೆ ಸಂಬಂಧ ಪಡುತ್ತೆ ಅದು.
ಒಟ್ನಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರು ಹಿಡಿಶಾಪವನ್ನ ಹಾಕ್ತಾ ಇದ್ದು, ತಕ್ಷಣವೇ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಆಗ್ರಹಿಸಿದ್ದಾರೆ. ಇರ್ಫಾನ್, Karnataka TV, Haveri.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.